ನನ್ನ ಹೆಸರು ಕೃಷ್ಣಕುಮಾರ್ ವೆಂಕಪ್ಪ ಹಲಗತ್ತಿ. ನಮ್ಮೂರು ಬೈರಟ್ಟಿ, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲೆ. ಇಲ್ಲಿ ನಾನು ಹೊಣಕುಪ್ಪಿ ಗ್ರಾಮಕ್ಕೆ ಬಂದಿದ್ದೆ. ನನ್ನ ಸ್ನೇಹಿತರಾದಂಥ ಶ್ರೀಯುತ ಸುನೀಲ್ ಗಂಗರೆಡ್ಡಿ ಅವ್ರ ತೋಟಕ್ಕೆ ಬಂದೀನಿ. ಇವರು Ardour Seeds Virat ಅನ್ನುವಂಥ ಕಲ್ಲಂಗಡಿ ಬೆಳೆದಾರ. ನಾನು ಆ ಕಡೆ ಈ ಕಡೆ ನಮ್ಮ ಸಾಕಷ್ಟು ಸ್ನೇಹಿತರ ಹೊಲಗಳಲ್ಲಿ ನೋಡಿದ್ದೀನಿ. ಆದರೂ ಈ ಕಂಪನಿಯ ಕಲ್ಲಂಗಡಿಯನ್ನ ತುಂಬಾ ಚೆನ್ನಾಗಿ ಬೆಳೆದೈತಿ ಮತ್ತು ಸಾಕಷ್ಟು ಸೈಜುನು ಚಲೋ ಬಂದೈತಿ. ಈ ತಳಿಯನ್ನ ಬೆಳಿಲಿಕ್ಕೆ ಒಳ್ಳೇದಂತೇಳಿ ನನ್ನ ಒಂದು ಅಭಿಪ್ರಾಯ. ಮತ್ತು ಇದನ್ನ ನೋಡಿ ನಾವು ಈ ಒಂದು ತಳಿಯನ್ನ ಹಾಕಿ ಬೆಳಿಬೇಕಂತೆ ನೋಡಿದಾಗ ನನಗೂ ಅನ್ಸುತ್ತೆ, ಯಾರಾದರೂ ರೈತರ ಈ ತಳಿಯನ್ನು ಬೆಳಿಲಿಕ್ಕೆ ಯೋಗ್ಯವಾಗಿದೆ ಅಂತ ನನ್ನ ಒಂದು ಅಭಿಪ್ರಾಯ.
ನಮ್ಮೂರ ಕುಲ್ಗೂಡ್ರಿ. ನಮ್ಮ ಹೆಸರು ಗೋಪಾಲ್ ತಿಪ್ಪಮನಿ ಅಂತೇಳಿ. ಈಗ ನಮ್ಮ ಫ್ರೆಂಡ್ ಸುನೀಲ್ ಗಂಗರೆಡ್ಡಿ ಅವ್ರ ಹೊಲ್ದಾಗಿದ್ದೀವಿ. ಅವ್ರು ವಿರಾಟ್ ತಳಿ ಕಲ್ಲಂಗಡಿ ಹಚ್ಚಾರು. ಇದು ವಿರಾಟ್ ತಳಿ ಚಲೋ ಐತ್ರಿ. ನಾವು ಮೊದಲು ಕಲ್ಲಂಗಡಿ ಬೆಳೆದಿದ್ದೀವು, ಅಗದಿ ಚಲೋ ಇಳುವರಿ ಬರ್ತೈತಿ. ಒಂದ್ ಎಕರೆಗೆ 30ರಿಂದ 35 ಟನ್ ಬೆಳಿಬೋದು. ಇದು ವಿರಾಟ್ ತಳಿ ಏನೈತ್ರಲ್ಲ, ಎಲ್ಲಾ ಕಂಪ್ನಿ ಕಿತ್ತರು ಚಲೋ ಐತ್ರಿ. ಅದು ಕೀಪಿಂಗ್ ಕ್ವಾಲಿಟಿ ಐತಿ, ವೈರಸ್ ಕಮ್ಮಿ ಐತಿ, ಮತ್ತು 6ರಿಂದ 7 ಕಿಲೋ ತನಕ ಸೈಜ್ ಐತ್ರಿ. ಇದು ಅಗದಿ ಬೆಸ್ಟ್ ಬೆಳೆ ಐತ್ರಿ. ಇದನ್ನ ಮಾಡಾಕ್ತಿದ್ರಿ ನಾವೆಲ್ಲರೂ ಬೆಳಿಬೋದ್ರಿ. ವಿಲ್ಟ್ ಒಟ್ಟ ಬಂದಿಲ್ರಿ. ಎಲ್ಲಾ ಪ್ಲಾಟ್ಗಳು ನೋಡಿದ್ರು ಭಾಳ ವಿಲ್ಟ್ ಬಂದಾವು ಬೇರೆ ಬೇರೆ ಕಂಪ್ನಿವು. ಆದ್ರೆ ಒಂದ್ ಈಟು ವಿಲ್ಟ್ ಬಂದಿಲ್ಲ. ನಮ್ಮ ಫ್ರೆಂಡ್ ಬಂದು ಅದನ್ನ ಒಂದ್ ಈಟು ವಿಲ್ಟ್ ಬಂದಿಲ್ಲ ನಿಮ್ಮ ಪ್ಲಾಟ್ ಅಂತ ಹೇಳಿ ಫಸ್ಟ್ ಬಂದ್ರೆ ಅದನ್ನ ಬೆಸ್ಟ್ ಐತ್ರಿ. ಇಳುವರಿ ಭಾರಿ ಬರ್ತೈತಿ. ವಿರಾಟ ನಾನು ಹಚ್ಚೇನ್ರಿ ಮೊದಲ, ಹಚ್ಚೇನ್ ಚಲೋ ಬಂದಿತ್ರಿ ಅವಾಗ, ಚಲೋ ಐತ್ರಿ. ಇನ್ನೂ ಹಚ್ತೀವ್ರಿ ಮುಂದೆ, ಇನ್ನೂ ರೈತರು ಹಚ್ಚಾವ್ರು ಅದಾರು. ಎಲ್ಲಾ ರೈತರಿಗೂ ನಾವು ಹೇಳ್ತೀವಿ, ಹಚ್ಚತ್ ಹೇಳ್ತೀವಿ.